ಚನ್ನಪಟ್ಟಣ ನಗರಸಭೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಘೋಷಣೆಯಾಗಿದ್ದ ಅದರಂತೆ ಇಂದು ಅಧ್ಯಕ್ಷರಾಗಿ 17ನೇ ವಾರ್ಡಿನ ಸದಸ್ಯ ವಾಸಿಲ್ ಅಲಿಖಾನ್ ಹಾಗೂ 14ನೇ ವಾರ್ಡಿನ ಸದಸ್ಯ ಎಲೆಕೆರೆ ಶ್ರೀನಿವಾಸ್ ಮೂರ್ತಿ ಅವಿರೋಧವಾಗಿ ಆಯ್ಕೆಯಾದರು. ಸ್ಥಾನ ಘೋಷಣೆಯಾಗುತ್ತಿದ್ದಂತೆ ನಗರಸಭೆ ಆವರಣ ಹಬ್ಬದಂತೆ ಕಂಗೊಳಿಸುತ್ತಿತ್ತು. ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ನಡೆಸಿದ್ರು. ಚುನಾವಣೆ ಬಳಿಕ ಮಾತನಾಡಿದ ಅಧ್ಯಕ್ಷರು, ನನ್ನ ಮೇಲೆ ಸಾಕಷ್ಟು ಜವಾಬ್ದಾರಿಗಳು ಇದೆ. ಅದೇ ರೀತಿ ನಗರದಲ್ಲೂ ಸಾಕಷ್ಟು ಸಮಸ್ಯೆಗಳು ಇದೆ. ಎಲ್ಲವನ್ನೂ ಸರಿಪಡಿಸಿ ಜವಾಬ್ದಾರಿ ನಿರ್ವಹಿಸುತ್ತೇನೆ ಎಂದರು. ಬಳಿಕ ಉಪಾಧ್ಯಕ್ಷ ಶ್ರೀನಿವಾಸ್ ಮೂರ್ತಿ ಮಾತನಾಡಿ, ವಾರ್ಡಿನ ಮತದಾರರಿಗೆ ಹಾಗೂ ನಗರಸಭೆಯ ಎಲ್ಲ ಸದಸ್ಯರಿಗೆ ಧನ್ಯವಾದ ತಿಳಿಸಿದರು. ಇನ್ನು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನ ಅಲಂಕರಿಸಿದ ಇಬ್ಬರಿಗೂ ಡಿಸಿಎಂ ಡಿ.ಕೆ ಶಿವಕುಮಾರ್, ಶಾಸಕ ಸಿಪಿ ಯೋಗೇಶ್ವರ್, ಮಾಜಿ ಸಂಸದ ಡಿಕೆ ಸುರೇಶ್, ರಘುನಂದನ್ ರಾಮಣ್ಣ, ಎಂಎಲ್ಸಿ ಪುಟ್ಟಣ್ಣ ಸೇರಿ ಹಲವಾರು ನಾಯಕರು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಶುಭಾಶಯ ಕೋರಿದರು.
ಚನ್ನಪಟ್ಟಣ ನಗರಸಭೆಗೆ ಅಧ್ಯಕ್ಷರು, ಉಪಾಧ್ಯಕ್ಷರು ಚುನಾವಣೆ ಆಗದೆ. ಇದಕ್ಕಿಂತ ಮೊದಲು ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರು, ಮಾಜಿ ಲೋಕಸಭಾ ಸದಸ್ಯರಾದಂಥ ಸುರೇಶ್ರವರು ಮತ್ತು ಶಾಸಕರಾದಂಥ ನಮ್ಮ ಕ್ಷೇತ್ರದ ಸಿ.ಪಿ. ಯೋಗೇಶ್ವರವರು, ಆಮೇಲೆ ನಮ್ಮ ಸಮುದಾಯದ ನಾಯಕರಾದಂಥ ಜಮೀರ್ ಅಹಮದ್ ಖಾನ್ರವರು ಮತ್ತು ರಘುನಂದನ್ ರಾಮಣ್ಣ ಅವರು, ಎಲ್ಲ ನಮ್ಮ ಪಕ್ಷದ ಪುಟ್ಟಣ್ಣ ಇರ್ಬೋದು, ಬಾಲಣ್ಣ ಇರ್ಬೋದು, ರವಿಯಣ್ಣ ಇರ್ಬೋದು, ಎಲ್ಲ ವಿಶ್ವಣ್ಣ ಇರ್ಬೋದು, ಎಲ್ಲ ನಮ್ಮ ಪಕ್ಷದ ಮುಖಂಡರು ಏನು ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೆ ನಾನು ತಕ್ಕಂತೆ ಟೌನ್ ಅಭಿವೃದ್ಧಿಗೆ ನಾನು ಹಗಲು ರಾತ್ರಿ ದುಡಿದು ಶ್ರಮಿಸ್ತೇನೆ. ನನ್ನ ಪಕ್ಷಕ್ಕೆ ಒಂದು ಒಳ್ಳೆಯ ಹೆಸರು ತರಬೇಕು, ಶಾಸಕರಿಗೆ ಒಂದು ಒಳ್ಳೆಯ ಹೆಸರು ತರಬೇಕು ಅಂತ ಹೇಳ್ಬಿಟ್ಟು ನಾನು ದುಡಿತೇನೆ. ಈಗ ಸುಮಾರಿದೆ ಸರ್. ಈಗ ಟೌನ್ನಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ. ಮೊದಲಾಗಿ ಕಸದ ಸಮಸ್ಯೆ ಇದೆ, UGD ಸಮಸ್ಯೆ ಇದೆ ಮತ್ತು ನಮ್ಮ ಹಳೆ ಬಸ್ ಸ್ಟ್ಯಾಂಡು ಸಮಸ್ಯೆ ಇದೆ. ಶಾಸಕರ ಬಗ್ಗೆ ಈಗ ಕ್ರಮ ತಗೊಂಡಿದ್ದಾರೆ. ಇನ್ನು ಸುಮಾರು ಸಮಸ್ಯೆಗಳು ಈ ಟೌನಲ್ಲಿ ಅದೇ. ಅದಕ್ಕೆ ಒಂದೊಂದು ಒಂದೊಂದಾಗಿ ನಾವು ಅದನ್ನು ಬಗೆಹರಿಸೋಕ್ಕೆ ನಾನು ನಮ್ಮ ಅವಧಿಯಲ್ಲಿ ಏನು ನನ್ನ ಕೈಲಾದಷ್ಟು ನಾನು ಶ್ರಮ ತಗೋತೀನಿ.
ಮೊದಲನಾಗಿ ಕಾಂಗ್ರೆಸ್ ಪಕ್ಷ ನಮಗೆ ಈ ಅಧಿಕಾರ ಕೊಟ್ಟು ನಮ್ಮ ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿರುವುದಕ್ಕೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಹಾಗೆ ನಮ್ಮ DCM ಸಾಹೇಬರಾದಂಥ ಡಿ.ಕೆ. ಶಿವಕುಮಾರ್ ಸಾಹೇಬರು, ಹಾಗೆ MP Suresh ಸಾಹೇಬರು ಮತ್ತು ಇಲ್ಲಿ ಶಾಸಕರಾದಂಥ ಸಿ.ಪಿ. ಯೋಗೇಶ್ವರಣ್ಣವರು, ಇವರೆಲ್ಲ ಸೇರಿ ನನ್ನ ಗುರುತಿಸಿ, ರಘುನಂದನ್ ರಾಮಣ್ಣ ಅವರು, ಇವರೆಲ್ಲ ನನ್ನ ಸೂಚಿಸಿ ಅವಿರೋಧವಾಗಿ ಆಯ್ಕೆ ಮಾಡಿರುವಂಥ ಉಪಾಧ್ಯಕ್ಷ ಸ್ಥಾನಕ್ಕೆ ನನಗೆ ಒಂದು ಜವಾಬ್ದಾರಿ ಕೊಟ್ಟವ್ರೆ. ಈ ಜವಾಬ್ದಾರಿನ ನನ್ನ ಕೈಲಾದಷ್ಟು ಕೆಲಸ ಮಾಡಿ ನಗರ ಅಭಿವೃದ್ಧಿ ಮಾಡ್ತೀನಿ ಅಂತ ಗ್ಯಾರಂಟಿ ನಾನು ಹೇಳ್ತೀನಿ.
ಎಲ್ಲ ಸದಸ್ಯರು, ಗೌರವಾನ್ವಿತ ಸದಸ್ಯರು, ಮೊದಲನೇಗೆ ನನಗೆ ಗೆಲ್ಲಿಸಿರುವಂಥ 14ನೇ ವಾರ್ಡು ಎಲ್ಲ ಗೌರವಾನ್ವಿತ ಮತದಾರ ಬಂಧುಗಳಿಗೆ ನನ್ನ ಅಭಿನಂದನೆಗಳು. ಇಲ್ಲಿ ಅವ್ರು ಕೊಟ್ಟಿರುವಂಥ ಈ ಮತದಿಂದ ನಾನು ಇವತ್ತು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ಮೊದಲು ಅಭಿನಂದನೆ ಸಲ್ಲಿಸ್ತೀನಿ. ಅದಾಗಿ ಸದಸ್ಯರು ನನ್ನ 31 ವಾರ್ಡಿನ ಸದಸ್ಯರುಗಳಿಗೂ ನನ್ನ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೀನಿ. ಈ ಮಾಧ್ಯಮದ ಮುಂದೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾಂಗ್ರೆಸ್ ಮುಖಂಡರು ಮತ್ತು ಇಲ್ಲಿ ಅಧ್ಯಕ್ಷರುಗಳು ಎಲ್ಲರೂ ಸೇರಿ ನಮಗೆ ಸಹಕಾರ ಕೊಟ್ಟು ನಮ್ಮ ಹೆಸರನ್ನ ಸೂಚಿಸೋರಲ್ಲ, ಅದಕ್ಕೆ ನಾನು ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೀನಿ ಎಲ್ಲರಿಗೂ.